Hello friends, good morning, welcome back to my channel JVSC vlogs. ಇವತ್ತು ಶುಕ್ರವಾರ. ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಇವತ್ತು ಗೋಧಿ ದೋಸೆ ಮಾಡೋಣ ಅಂತ ಹೇಳಿ ಗೋಧಿ ಹಿಟ್ಟನ್ನು ಕಲಿಸ್ತೀನಿ, ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡಿ, ಗೋಧಿ ದೋಸೆ ಹಿಟ್ಟನ್ನು ಬೆಳಗ್ಗೆನೆ ಕಲಸಿಟ್ಟೆ. ಕಲಸಿಟ್ಟು ಬೇರೆ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ. ಈಗ ಚಟ್ನಿ, ಸಾಂಬಾರು, ಗಾಡಿ ಓಡಾಡ್ತಾ ಇದ್ದೀನಿ. ಓಕೆ, ಈಗ ಪಲ್ಯ ಮಾಡ್ತೀನಿ, ಈರುಳ್ಳಿ ಪಲ್ಯ, ಗೋಧಿ ದೋಸೆಲ್ಲ ಈರುಳ್ಳಿ ಪಲ್ಯ, ಕೊಬ್ಬರಿ ಚಟ್ನಿ ಮಾಡ್ತೀನಿ. ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸಾಂಬಾರು ಮಾಡೋದ ಅಥವಾ ಒಂದು ಎಂಥದ್ದೋ ಒಂದು ಹುಳಿ ಬುತ್ತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ರಿ ಎಷ್ಟು ಗಾಡಿ ಓಡಾಡ್ತಾವೆ, ಮತ್ತೊಂದು ಗಾಡಿ ಬಂತು. ಬೆಳಗ್ಗೆ ಎಲ್ಲ ಸ್ಕೂಲ್ ಬಸ್ಗಳು ಭಾಳ ಓಡಾಡ್ತಾವೆ ಇಲ್ಲಿ. ಹಾಗಾಗಿ ಒಂದು ತಪತ್ಲೆ ಒಂದು ತಪತಿ 8:30 ಐತಲ್ಲ, 8:30ಯಿಂದನೇ ಸ್ಟಾರ್ಟ್ ಗಾಡಿಗಳು ಓಡಾಡೋಕ್ಕೆ. 8, 7:45, 8 ಗಂಟೆ ಸ್ಟಾರ್ಟ್ ಆಗ್ತಾವೆ. ಏನಾಗುತ್ತಾ, ನನಗೆ ಹಲ್ಲು ನೋವು ಅಂದ್ರೆ ಹಲ್ಲು ನೋವು ಬಂದ್ಬಿಟ್ಟೈತಿ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದಿದ್ದೆ, ಆದರೂ ಅದು ಅಷ್ಟು ಆರಾಮಾಗಿಲ್ಲ. ನೋಡೋಣ, ಸ್ವಲ್ಪ ಏನಾದರೂ ತಿಂದರೆ ಒಂಚೂರು ಅಲ್ಲಿ ಸಿಕ್ಕೊಂಡ್ರೆ ಹಲ್ಲು ನೋವು ಬರ್ತೈತಿ. ಡಾಕ್ಟ್ರ್ ಹೇಳಿದರು ರೂಟ್ ಕೆನಲ್ ಮಾಡ್ಬೇಕಂತದನ್ನ. ನನಗೆ ರೂಟ್ ಕೆನಲ್ ಮಾಡ್ಕೊಳ್ಳೋದಷ್ಟು ಕಷ್ಟ ಅನ್ನಿಸ್ತೈತಿ. ನೋಡೋಣ ಏನಾಗುತ್ತೆ ಅಂತ. ಅವಾಗವಾಗ ಸ್ವಲ್ಪ ನೀರು ಕುಡಿತಾ ಇದ್ದರೆ ಅದು ನೋವು ಕಡಿಮೆ ಇರುತ್ತೆ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೂಟೀನ್ ವ್ಲಾಗ್ ಇರ್ತೈತಿ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್.
ಓಕೆ ನೋಡ್ರಿ, ನಾನು ಬೇಗ ಬೇಗ ಸಿಂಕ್ನಲ್ಲಿರೋವಂಥ ಪಾತ್ರೆನೆಲ್ಲ ತೊಳೆದು ಗ್ಯಾಸಿನ ಕಟ್ಟೆಲ್ಲ ಮತ್ತೊಮ್ಮೆ ಕ್ಲೀನಾಗಿ ಒರೆಸಿ, ಸಿಂಕನ್ನು ತೊಳೆದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಕೊಳೋ ಅಷ್ಟೊತ್ತಿಗೆ ನನಗೆ ಜಾಸ್ತಿ ಆಗಿಬಿಡ್ತು ಹಲ್ಲು ನೋವು. ಹಾಗಾಗಿ ನಾನೇನು ಮಾಡಿದೆ, ಕೊಬ್ಬರಿ ಚಟ್ನಿ, ಈರುಳ್ಳಿ ಪಲ್ಯ ಮಾಡಿಟ್ಟು ನೀವೇ ದೋಸೆ ಹಾಕೊಳ್ಳಿ ಅಂತ ಹೇಳಿ ನೋಡಿ ಹೂವು ಸಮೇತ ತರಿಸಿದ್ದೆ ಪೂಜೆಗೆ, ಹೂವು ಮತ್ತು ಎಲೆ ಶುಕ್ರವಾರದ ಪೂಜೆಗೆ. ನಾನು ಮಾಡಲೇ ಇಲ್ಲ. ಹಾಗಾಗಿ ಅವರೇ ದೋಸೆ ಹಾಕಿ ನನಗೆ ಕೊಟ್ಟರು. ಬಡ ಬಡ ಒಂದೆರಡು ದೋಸೆ ತಿಂದು ಮಾತ್ರೆ ತೊಗೊಂಡು ಮಲ್ಕೊಂಬಿಟ್ಟೆ. ಏನಾದರೂ ಆಗಲಿ ಸಾಯಂಕಾಲ ಮಟ್ಟ ಎದ್ದೇಳೋದೇ ಬೇಡ, ನೋಡೋಣ ಸಾಯಂಕಾಲ ಏನಾಗುತ್ತೆ ಅಂಥೇಳಿ. ಹಾಗಾಗಿ ನಾನೇನು ಮಾಡಲೇ ಇಲ್ಲ, ಮಾತ್ರೆ ತೊಗೊಂಡು ಮಲ್ಕೊಂಬಿಟ್ಟೆ.
ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ಬೆಳಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಆದರೆ ಆಮೇಲೆ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನನಗೆ ಹಲ್ಲು ನೋವು ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ವಿಡಿಯೋ ಮಾಡೋದಕ್ಕಾಗಲೇ ಇಲ್ಲ. ಹಲ್ಲು ನೋವು ಹಲ್ಲು ನೋವು ಅಂತ ಹಿಡ್ಕೊಂಡು ಮಲ್ಕೊಂಬಿಟ್ಟೆ. ಹೆಂಗೆಂಗೋ ಬೆಳಗ್ಗೆ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಎಲ್ಲ ಹಾಕಿ ಬಂದೆ. ಅದಾದಮೇಲೆ ಒಂದು ತಿಂಡಿಗೆ ಅಂತ ಇವತ್ತು ಗೋಧಿ ದೋಸೆ ಮಾಡಿದ್ನಲ್ಲ, ಪಲ್ಯ ಮಾಡಿದೆ, ಚಟ್ನಿ ಮಾಡಿದೆ. ಆಮೇಲೆ ಸ್ವಲ್ಪ ಸಾಂಬಾರು ಮಾಡ್ಕೋಬೇಕಿತ್ತು ಮಧ್ಯಾಹ್ನಕ್ಕೆ, ಮಾಡಲೇ ಇಲ್ಲ. ಅಷ್ಟೊತ್ತಿಗೆ ನನಗೆ ನೋವು ಸ್ಟಾರ್ಟ್ ಆಯಿತು. ಹಿಟ್ಟೆಲ್ಲ ಕಲಸಿಟ್ಟು ರೆಡಿ ಮಾಡಿಟ್ಟಿದ್ದೆ. ಅವರೇ ಹಾಕ್ಕೊಂಡು ತಿಂತಾರೆ ಅಪ್ಪ ಮಗ ಅಂತ ಹೇಳಿ ನಾನೇನು ಮಾಡಿದೆ, ಸೊ ನನಗೆ ಹಲ್ಲು ನೋವು ಬಂದಿದ್ದರಿಂದ ನನಗೆ ಕೈ ಕಾಲೆಲ್ಲ ಶಕ್ತಿನೇ ಇಲ್ಲೇನೋ ಅನ್ನೋ ಥರ ಆಗ್ಬಿಡ್ತು, ಮಲ್ಕೊಂಬಿಟ್ಟೆ. ಹಾಗಾಗಿ ನಾನು ವ್ಲಾಗ್ ಮಾಡಲೇ ಇಲ್ಲ. ಆಮೇಲೆ ಅವರೇ ತಿಂಡಿ ಮಾಡಿಕೊಟ್ರು. ಆಮೇಲೆ ನಾನು ತಿಂಡಿ ತಿಂದು ಗುಳಿಗೆ ತೊಗೊಂಡೆ. ನೆನ್ನೆ ಡಾಕ್ಟ್ರ್ ಹತ್ರ ಹೋಗಿ ಬಂದಿದ್ದೆ. ಗುಳಿಗೆ ನುಂಗಿ ಹಾಗೆ ಮಲ್ಕೊಂಬಿಟ್ಟೆ ನಾನು. ಮಧ್ಯಾಹ್ನನೂ ಅಷ್ಟೇ, ಮಧ್ಯಾಹ್ನನೂ ನಾನು ಎದ್ದೇ ಇಲ್ಲ. ಮಧ್ಯಾಹ್ನ ಎದ್ದು ಒಂದು ಸ್ವಲ್ಪ ನನ್ನ ಮಗನೇ ಇವತ್ತು ಚಿತ್ರಾನ್ನ ಮಾಡಿದ್ದ ಮಧ್ಯಾಹ್ನ, ಅವನೇ ಒಂಚೂರು ಚಿತ್ರಾನ್ನ ಮಾಡಿದ್ದ. ಹಾಗಾಗಿ ಎದ್ದು ಸ್ವಲ್ಪ ಚಿತ್ರಾನ್ನ ತಿಂದು ಮತ್ತೆ ಮಾತ್ರೆ ತೊಗೊಂಡು ಹಾಗೆ ಮಲ್ಕೊಂಡೆ. ಅದಾದಮೇಲೆ ಇವತ್ತು ಶುಕ್ರವಾರ ಬೆಳಗ್ಗಿನ ಸ್ನಾನ ಪೂಜೆ ಎಲ್ಲ ಆಗ್ತಿತ್ತು ನಂದು, ಏನೂ ಮಾಡೋಕ್ಕಾಗಲಿಲ್ಲ. ಹುಷಾರಿಲ್ಲ ಅಂದ್ರೆ ಅಷ್ಟೇ ಅಲ್ಲ, ಯಾರಾದರೂ ಅಷ್ಟೇ, ಏನೂ ಮಾಡೋದಕ್ಕಾಗಲ್ಲ. ಹಾಗಾಗಿ ನನಗೂ ಕೂಡ ಹಾಗೆ ಆಯಿತು. ತುಂಬ ಬೇಜಾರಾಯ್ತು ಇವತ್ತಂತೂ. ಶುಕ್ರವಾರ ನಾನು ಮಲ್ಕೊಂಬಿಟ್ಟಿದ್ದೆ ಮನೆಯಲ್ಲಿ. ಏನು ಮಾಡೋದು, ಹುಷಾರಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲಲ್ಲ. ಹಾಗಾಗಿ ಈಗ ಸಾಯಂಕಾಲ ಎದ್ದು ಕಸ ಎಲ್ಲ ಹೊಡೆದು ಸ್ನಾನ ಮಾಡಿ ದೇವ್ರ ಮನೆ ನೆಲ ಒರೆಸ್ಕೊಂಡು ಪೂಜೆ ಮಾಡಿದೆ. ಲಕ್ಷ್ಮಿನ ಸಡ್ಲಿಸಿ ಮತ್ತು ಪೂಜೆ ಮಾಡಿ ಲಕ್ಷ್ಮಿನ ಚೊಂಬನ್ನು ತುಂಬಿಟ್ಟು ಮತ್ತು ನಾನು ಲಕ್ಷ್ಮಿನ ಕೂರಿಸಿ ದೇವ್ರ ಪೂಜೆ ಎಲ್ಲ ಆಯಿತು. ಬನ್ನಿ ದೇವ್ರ ಪೂಜೆ ತೋರಿಸ್ತೀನಿ. ಆಮೇಲೆ ಅದಾದಮೇಲೆ ಇಷ್ಟೊತ್ತು ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಕೂತಿದ್ದೆ. ಈಗ ಅಡುಗೆ ಏನು ಮಾಡೋದು ಅಂತ ವಿಚಾರ ಮಾಡ್ತಾಯಿದ್ದೆ. ಹಾಗೆ ಹುಷಾರಿಲ್ದಂಗೆ ಆಯ್ತಲ್ಲ, ಹಾಗೆ ಒಂದು ಪಲ್ಯ ಮಾಡಿ ಒಂಚೂರು ಅನ್ನ ಮಾಡಿ ಒಂದು ರೊಟ್ಟಿನ ಹೊರಗಡೆಯಿಂದ ತರೋದಕ್ಕೆ ಹೇಳಿದ್ದೀನಿ ಅಷ್ಟೇ. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳಬಹುದು. ಓಕೆ, ಮತ್ತೆ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡ್ತೀನಿಲ್ಲ ಅಂದ್ರಿಲ್ಲ. ಬನ್ನಿ ಈಗ ನಾನು ನಿಮಗೆ ಪೂಜೆ ತೋರಿಸ್ತೇನೆ ಹೆಂಗೆ ಮಾಡಿದ್ದೀನಿ ಅಂತ. ನೋಡಿ, ಸಾಯಂಕಾಲ ಪೂಜೆ ಮಾಡಿದೆ ನಾನು ಇವತ್ತು. ಗೋಧೂಳಿ ಸಮಯದಲ್ಲಿ ಪೂಜೆ ಆಯಿತು. ಶುಕ್ರವಾರ ಬೆಳಗ್ಗೆನೇ ಪೂಜೆ ಆಗ್ತಿತ್ತು, ಆದರೆ ಏನು ಮಾಡೋದು, ಹುಷಾರಿಲ್ದಂಗೆ ಆಗಿದ್ದಕ್ಕೆ ಇವತ್ತು ಸಂಜೆ ಪೂಜೆ ಆಯಿತು. ಪೂಜೆ ಯಾವಾಗ ಮಾಡ್ತೀನಪ್ಪ ಅನಿಸಿತ್ತು ನನಗೆ. ಹಾಗಾಗಿ ಸಾಯಂಕಾಲ ಸ್ನಾನ ಮಾಡಿ ಪೂಜೆ ಮಾಡಿದೆ. ಅಂತೂ ಇಂತೂ ಶುಕ್ರವಾರದ ಪೂಜೆ ಆಯಿತು ಇವತ್ತು. ಪ್ರತಿ ಸಲ ಬೆಳಗ್ಗೆ ತೋರಿಸ್ತಿದ್ದೆ, ಇವತ್ತು ಸಾಯಂಕಾಲ ಪೂಜೆ ಆಯಿತು. ಹಾಗಾಗಿ ಸಾಯಂಕಾಲ ತೋರಿಸ್ತಾ ಇದ್ದೀನಿ.
ಓಕೆ, ಹುಷಾರಿಲ್ಲ ಅಂದರೆ ಯಾರಿಗಾದರೂ ಅಷ್ಟೇ ಅಲ್ಲ. ಇನ್ನು ನನಗೆ ಹಲ್ಲು ನೋವಿದೆ, ತುಂಬ ನೋಯಿಸ್ತಾ ಇದೆ ನನಗೆ. ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ರೂಟ್ ಕೆನಲ್ ಮಾಡಲೇಬೇಕು ಏನು ಅಂತ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಓಕೆ, ಬನ್ನಿ ಅಡುಗೆ ಮಾಡಬೇಕೀಗ. ಅಡುಗೆ ಮಾಡಿ ನೋಡೋಣ. ರೊಟ್ಟಿ ಅಂತೂ ಹೊರಗಡೆಯಿಂದ ತರಕ್ಕೆ ಹೇಳೀನಿ. ಒಂದು ಪಲ್ಯ ಮಾಡ್ತೀನಿ, ಅನ್ನ ಮಾಡ್ತೀನಿ, ಪುಳಿಯೋಗರೆ ಮಾಡ್ತೀನಿ ಅಷ್ಟೇ. ಸಾರಿಗೆ ಮಾಡಲ್ಲ ಇಷ್ಟೊತ್ತಲ್ಲಿ. ಒಂದು ನಿಮಿಷ, ಯಾರೋ ಬಂದರು ನೋಡಿರಿ. ಮೆಂತ್ಯ ಸೊಪ್ಪು ತರ್ಸೇನಿ. ಮೆಂತ್ಯ ಸೊಪ್ಪು ಹಾಕಿ ಅಲ್ಲಿ ಬೇಳೆ ಬೇಯೋದಕ್ಕೆ ಹಾಕಿದ್ದೀನಿ ನೋಡಿರಿ. ಬೇಳೆ ಬೇಯೋದಕ್ಕೆ ಹಾಕೀನಿ. ಒಂಚೂರು ಮೆಂತ್ಯ ಸೊಪ್ಪು ಹಾಕಿ ಆ ಬೇಳೆನ ಬೇಯಿಸಿ ಪಲ್ಯ ಮಾಡ್ತೀನಿ. ಬಿಸಿ ಬಿಸಿ ರೊಟ್ಟಿ ತರ್ಸೇನಿ. ಇಲ್ಲಿ ಮಾಡ್ತಾರೆ ನಮ್ಮ ಮನೆ ಹತ್ರ, ತುಂಬ ಚೆನ್ನಾಗಿರ್ತಾವೆ ರೊಟ್ಟಿ ನೋಡಿರಿ. ತರ್ಸೇನಿ, ಒಂದು 4-5 ರೊಟ್ಟಿ ತರ್ಸೇನಿ. ಹಾಗೆ ಅವ್ರಿಕಾಯಿ ತರ್ಸೇನಿ. ಇವು ನೋಡಿರಿ ಹಣ್ಣು ಮೆಣ್ಸಿನ್ಕಾಯಿ ಚಟ್ನಿ ಮಾಡಕ್ಕಂತ. ಈ ಮೆಣ್ಸಿನ್ಕಾಯ್ದು ಚಟ್ನಿ ಮಾಡ್ಕೊಂತ ತಿಂದ್ರೆ ಮುಗೀತು, ಹೊಟ್ಟೆ ನೋವು ಸ್ಟಾರ್ಟ್ ಆಗತ್ತೆ ಅಷ್ಟೇ. ಈ ಮೆಣ್ಸಿನ್ಕಾಯ್ದು ಮಾಡಬಾರ್ದು ಇದನ್ನು. ಈ ಥರ ಇರಬೇಕು, ಈ ಥರ ಡಬ್ಬಗಾಯಿ ಇರ್ಬೇಕು. ಈ ಥರ ಇದ್ರೆ ಮಾಡೋಕೆ ಬರ್ತೈತಿ, ಈ ಥರ ಇದ್ರೆ ಬರೋದಿಲ್ಲ. ಈ ಥರ ಇರಬೇಕು. ಇವು ಎಷ್ಟು ಕೆಂಪಾಗ್ತಾವೆ ಒಂದೊಂದು ಸಲ. ಅಂಥ ಮೆಣ್ಸಿನ್ಕಾಯಿ ಆದರೆ ಚಟ್ನಿ ಮಾಡೋಕೆ ಬರ್ತೈತಿ. ಈ ಮೆಣ್ಸಿನ್ಕಾಯಿ ಮಾತ್ರ ಬರೋದಿಲ್ಲ. ಇವು ನೋಡಿರಿ ಚರ್ಮನ ದಪ್ಪ ಚರ್ಮ ಅನ್ನೋ ಥರ ಇರ್ತಾವೆ ಇವು, ಚೆನ್ನಾಗಿ ಆಗಲ್ಲ. ಅವರೆಕಾಯಿ ಮತ್ತು ಅವರೆಕಾಯಿ ಮೊನ್ನೆ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೆ, ಒಂದ್ಸಲ ಸಾಂಬಾರು ಮಾಡಿದ್ದೆ, ಖಾಲಿಯಾಗಿದ್ದು ಮತ್ತು ಅವರೆಕಾಳು ತಗೊಂಡು ಬಂದಾರ, ಮಾಡಬೇಕು. ಈಗ ಸೊಪ್ಪನ್ನು ಸೋಸ್ಕೊಂಡು ಇದನ್ನು ಪಲ್ಯಕ್ಕೆ ಹಾಕ್ತೀನಿ. ಒಂದು ಸೀಡು ಪೂರ್ತಿ ಹಾಕಿಬಿಡ್ತೀನಿ. ಹಾಕಿ ಇದ್ರ ಜೊತೆಗೆ ಒಂಚೂರು ಎಂಥದದು ಸೊಪ್ಪು, ನುಗ್ಗೆ ಸೊಪ್ಪು ಐತಲ್ಲ, ಅದನ್ನು ಇದ್ರ ಜೊತೆಗೆ ಅದನ್ನು ಒಂದಿಷ್ಟು ಹಾಕಿ ಇದನ್ನೊಂದಿಷ್ಟು ಹಾಕಿ ಮಾಡ್ತೀನಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ಶನಿವಾರ ಬೆಳಗ್ಗೆ ಬಾಗಿಲಿಗೆ ನಾನು ಹಾಕಿರುವಂಥ ಸಿಂಪಲ್ ರಂಗೋಲಿ. ಶುಕ್ರವಾರ ಸ್ವಲ್ಪ ವಿಡಿಯೋ ಮಾಡಿದೆ, ಹಾಗಾಗಿ ನೆಕ್ಸ್ಟ್ ಮಾಡಲಿಲ್ಲ, ಹುಷಾರಿಲ್ಲದ ಕಾರಣ. ಬೆಳಗ್ಗೆ ತಿಂಡಿ ಅವಲಕ್ಕಿ ಮಾಡೋಣ ಅಂತ ಹೇಳಿ, ಯಾಕಂದರೆ ನಮ್ಮ ಮನೆ ಹತ್ರ ಇರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕ ಇದೆ, ಮತ್ತು ಅಭಿಷೇಕ ಅದು ಎಲ್ಲ ಇತ್ತಲ್ಲ, ಹಾಗಾಗಿ ಅಲ್ಲಿ ಅನ್ನಪ್ರಸಾದ ಇತ್ತು. ಹಾಗಾಗಿ ಸಿಂಪಲ್ ತಿಂಡಿ ಮಾಡಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಎಲ್ಲ ನೋಡಿ ಊಟ ಮಾಡಿಕೊಂಡು ಬಂದ್ವಿ. ನೀವು ಕೂಡ ಅಯ್ಯಪ್ಪ ಸ್ವಾಮಿ ದೇವರ ದರ್ಶನನ ಮಾಡ್ಕೊಳ್ಳಿ. 2 ದಿನದ ವ್ಲಾಗ್ ಇದೆ ಈ ಒಂದು ವಿಡಿಯೋದಲ್ಲಿ.